PDI.
PI.
D.
PDI. DI. PDI.
Okay, yes, okay, yes students, ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ನು, ಮ್ಯಾಕ್ರೋ ಎಕನಾಮಿಕ್ ಐಡೆಂಟಿಟೀಸ್. ಕನ್ನಡದಲ್ಲಿ ಏನು ಕರಿತೀವಿ ಇದನ್ನು? ಸಮಗ್ರ ಅರ್ಥಶಾಸ್ತ್ರದ ಅನ್ಯೋನ್ಯತೆಗಳು.
ಅನ್ಯೋನ್ಯತೆಗಳು.
Important question, it can be asked for 4 marks or 6 marks. Usually 4 marks ಕೇಳ್ಬೋದು, ಬಟ್ ಇನ್ ಕೇಸ್ 4 ಮಾರ್ಕ್ಸ್ ಕೇಳಿಲ್ಲ ಅಂದರೆ they can ask what is GDP, ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತಲೇ ಕೇಳ್ಬೋದು, ಅರ್ಥ ಆಯ್ತಾ? ಅಥವಾ PDI ಅಂದರೆ ಏನು ಅಂತಲೇ ಕೇಳ್ಬೋದು. PDIನ ಕನ್ನಡದಲ್ಲಿ ಏನು ಕರಿತೀವಿ?
ವೈಯಕ್ತಿಕ ವೆಚ್ಚ ಮಾಡಬಹುದಾದ
ವೈಯಕ್ತಿಕರ ವೆಚ್ಚ ಮಾಡಬಹುದಾದ ವರಮಾನ.
ವರಮಾನ.
ಓಕೆ, ಇನ್ನೊಂದು ಹೇಳಮ್ಮ.
ವೈಯಕ್ತಿಕ ವೆಚ್ಚ.
ವೈಯಕ್ತಿಕ ವೆಚ್ಚ ಮಾಡಬಹುದಾದ ವರಮಾನ.
ಶಾರ್ಟ್ ಫಾರ್ಮ್ ಬರ್ತಿದ್ದೀನಿ, ಓಕೆನಾ? ವೈಯಕ್ತಿಕ ವೆಚ್ಚ ಮಾಡುವ ವರಮಾನ ಅಲ್ವಾ? ಸೊ ಈಗ ಫಸ್ಟ್ GDP ಅರ್ಥ ಮಾಡ್ಕೊಳ್ಳೋಣ. ಯಾರು ಹೇಳ್ತೀರಾ GDP answer? ನೀವು ಹೇಳಿಮ್ಮ, ಏನು GDP ಅಂತ ಕರಿತೀವಿ?
ಒಟ್ಟು ದೇಶೀಯ ಉತ್ಪನ್ನವನ್ನು GDP ಅನ್ನುತ್ತಾರೆ.
ಅದಕ್ಕೆ ಅರ್ಥ, ಒಂದು ರಾಷ್ಟ್ರದಲ್ಲಿ ಒಂದು ವರ್ಷದಲ್ಲಿ ಎಷ್ಟು ಉತ್ಪನ್ನ ಮಾಡಿರುತ್ತಾರೆ. ಇಂಗ್ಲೀಷಲ್ಲಿ ಹೇಳಪ್ಪ GDPಗೆ. Total output of a country, ಓಕೆನಾ? Total annual output of a country.
ಹೌದು.
Annual ಅಂದರೆ ಒಂದು ವರ್ಷ, ಓಕೆನಾ? ಮತ್ತು ಪ್ರೊಡಕ್ಷನ್ ಆಫ್ ಎ ಕಂಟ್ರಿ ಅಥವಾ final value of a country. ಒಂದು ಶಾರ್ಟ್ ಫಾರ್ಮಲ್ಲಿ ಹೇಳ್ತೀನಿ ನೋಡಿ. ಟೋಟಲ್ ಫೈನಲ್ ವ್ಯಾಲ್ಯೂ, ಅಂತಿಮ ಸರಕಿನ ಬೆಲೆ, ಅದನ್ನ ಫೈನಲ್ ವ್ಯಾಲ್ಯೂ ಅಂತ ಕರಿತೀವಿ. Final value in one year of a country, ಇದನ್ನ GDP ಅಂತ ಕರಿತೀವಿ.
value.
ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್, ಒಟ್ಟು ರಾಷ್ಟ್ರೀಯ ಉತ್ಪನ್ನ.
ಉತ್ಪನ್ನ.
ಅರ್ಥ ಆಯ್ತಾ? ನೆಕ್ಸ್ಟ್ ನೋಡಿ, GDPನೂ ಆಲ್ಮೋಸ್ಟ್ ನಮಗೆ ನ್ಯಾಷನಲ್ ಇನ್ಕಮ್ ಇದೆಯಲ್ಲ, ಸೇಮ್ ಮೀನಿಂಗ್. ನ್ಯಾಷನಲ್ ಇನ್ಕಮ್ ಹೆಂಗೆ ಕರಿತೀವಲ್ವೇನಪ್ಪ? Total output of a nation in one annual year. ಅರ್ಥ ಆಯ್ತಲ್ವಾ? Next NDP. ಏನು ಡಿಫ್ರೆನ್ಸು NDPಗೆ GDPಗೆ?
ನಿವ್ವಳ ದೇಶೀಯ ಉತ್ಪನ್ನ.
ನೋಡಿ, ಇಲ್ಲಿ G ಇದೆ, ಇಲ್ಲಿ N ಇದೆ.
N.
There is G and there is N. ನಿವ್ವಳ, ಇಲ್ಲಿ ಒಟ್ಟು ಬಂತು, ಇಲ್ಲಿ ನಿವ್ವಳ.
ಅಲ್ಲಿ
ಏನರ್ಥ ಇದಕ್ಕೆ?
Nominal
ರಾಷ್ಟ್ರ ಒಂದು ದೇಶದ ವ್ಯಕ್ತಿಗೆ
ಹ್ಮ್
nominal domestic product.
ಅಂತಿಮ ಸರಕು ಮತ್ತು
ನ್ಯಾಷನಲ್ ನಾಮಿನಲ್ ನೋಡಿ, ನ್ಯಾಷನಲ್ ಡೊಮೆಸ್ಟಿಕ್ ಪ್ರೊಡಕ್ಷನ್ ನಾಮಿನಲ್ ಬರುತ್ತಾ, ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್ ನೆಟ್ ಬರುತ್ತಪ್ಪ, ನೆಟ್ ಬರುತ್ತಾ ನೋಡಿ. NDP full form ನೋಡಿ,
ಇಲ್ಲ ಸರ್.
you should be knowing.
ನಿವ್ವಳ ದೇಶೀಯ ಉತ್ಪನ್ನ.
ಏನು ಬರುತ್ತಮ್ಮ?
ನಿವ್ವಳ ದೇಶೀಯ ಉತ್ಪನ್ನ.
ನಿವ್ವಳ ದೇಶೀಯ ಉತ್ಪನ್ನ.
ನಿವ್ವಳ ಅಂದ್ರೆ ಏನು? NDP ಕೊಟ್ಟಿರ್ತಾರೆ ನೋಡಿ, ನೆಟ್ ನ್ಯಾಷನಲ್ ಪ್ರಾಡಕ್ಟ್ ಅಲ್ವಾ? GDP ಎಲ್ಲಿದೆ? ಇಲ್ಲಿದೆ. GDP ಆದ್ಮೇಲೆ ನೆಕ್ಸ್ಟ್ ಇರುತ್ತೆ ನೋಡಿ, GDP ಆದಮೇಲೆ NDP ಕೊಟ್ಟಿಲ್ವಾ?
ಇಲ್ಲ ಸರ್.
ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಆನ್ಸರ್ ಹೇಳುವ.
ಒಂದು ವರ್ಷದಲ್ಲಿ ಒಂದು ದೇಶದ ಒಳಗೆ ಉತ್ಪಾದಿಸಿದ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಸಮಗ್ರ ಮೌಲ್ಯದಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ.
ಸವಕಳಿ ವೆಚ್ಚ. The difference is ಸವಕಳಿ ವೆಚ್ಚ. ಏನೇ ಸವಕಳಿ ವೆಚ್ಚ ಅಂದ್ರೆ? ಸವಕಳಿ ವೆಚ್ಚ ಕನ್ನಡ ಇಂಗ್ಲೀಷಲ್ಲಿ ಓದಿದ್ದೀರಾ. ನೆಟ್ ಅಂದ್ರೆ ಏನು? ಟ್ಯಾಕ್ಸ್ ಕಟ್ ಆದ್ಮೇಲೆ. ಅರ್ಥ ಆಯ್ತಾ? ಸವಕಳಿ ವೆಚ್ಚ ಅಂದ್ರೆ ಟ್ಯಾಕ್ಸ್, ಕರೆಕ್ಟ್ ಏನಮ್ಮ? ಸೊ ಸವಕಳಿ ವೆಚ್ಚ ಅಂತ ಕರಿತೀವಿ ಕನ್ನಡದಲ್ಲಿ. ಸೊ ಡಿಫ್ರೆನ್ಸ್ ಗೊತ್ತಾಯ್ತಾ? GDP, gross domestic product, net domestic product.
Domestic
ಅರ್ಥ ಆಯ್ತಾ? ಸೊ ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ವೆರಿ ಈಸಿ. ಅದು ಸವಕಳಿ ವೆಚ್ಚ ಕಳೆದ ಮೇಲೆ NDP ಬರುತ್ತೆ. ಇಲ್ಲೂ ಹಂಗೆ ಬರುತ್ತೆ ನೋಡಿ. GNP ಅಂದ್ರೆ ಏನು? Gross national product.
income product.
ಎಕ್ಸಾಮಲ್ಲಿ ಕೇಳಿದ್ದಾರೆ, what is the full form of GNP ಅಂತಾನು ಕೇಳ್ಬಿಟ್ಟಿದ್ದಾನೆ. ಕನ್ನಡದಲ್ಲಿ ನಿಮ್ಗೆ ಗೊತ್ತಾಗ್ಬೇಕಮ್ಮ, ಏನ್ GNP ಅಂದ್ರೆ?
ಒಟ್ಟು ರಾಷ್ಟ್ರೀಯ ಉತ್ಪನ್ನ.
ಒಟ್ಟು
ರಾಷ್ಟ್ರೀಯ ಉತ್ಪನ್ನ.
ರಾಷ್ಟ್ರೀಯ ಉತ್ಪನ್ನ.
ಒಟ್ಟು ರಾಷ್ಟ್ರೀಯ ಉತ್ಪನ್ನ. ಅರ್ಥ ಹೇಳಿ, ಯಾರು ಹೇಳ್ತೀರಾ?
ಒಂದು ವರ್ಷದ ಒಂದು ದೇಶದ
ಒಂದು ವರ್ಷದಲ್ಲಿ ಒಂದು ದೇಶದೊಳಗೆ ಉತ್ಪಾದಿಸಿದ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ
ಸರಕು ಮತ್ತು ಸೇವೆಗಳ
ಇಲ್ಲಮ್ಮ, ಓದಿದ್ರೆ ಹೇಳ್ಬೇಕು ನೀವು.
ಮೌಲ್ಯ.
ನೋಡಿ, GNP ಅಂದ್ರೆ ಇನ್ ಒನ್ ಕಂಟ್ರಿ ಎಷ್ಟು ಪ್ರೊಡಕ್ಷನ್ ಆಗಿದೆ ಎಲ್ಲ ತಗೊಂಡ್ರೆ
ಒಂದು ವರ್ಷದಲ್ಲಿ ಎಷ್ಟು ಉತ್ಪಾದನೆ?
ಉತ್ಪನ್ನ ಆಗಿದೆ GNP. ನೀವು ಕೇಳ್ಬೋದು, ಸರ್ ಹಂಗಾರೆ GDPನೂ ಸೇಮ್ ಇದೆ ಅಂತ. GDP, NDP, GNP ಏನ್ ಡಿಫ್ರೆನ್ಸ್ ಅಂದ್ರೆ, ಇಲ್ಲಿ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್ ನೋಡಿ, ಇಲ್ಲಿ ನ್ಯಾಷನಲ್ ಇದೆ, ಅಲ್ಲಿ ಡೊಮೆಸ್ಟಿಕ್ ಇದೆ ಅಲ್ವಾ? ಸೊ ಇಲ್ಲೇನಂದ್ರೆ, ಓದಿ ಇನ್ನೊಂದು ಆನ್ಸರ್, ಒಂದು ರಾಷ್ಟ್ರದಲ್ಲಿ
ಒಂದು ವರ್ಷದಲ್ಲಿ ಒಂದು ದೇಶದೊಳಗೆ ಉತ್ಪಾದಿಸಿದ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಮೌಲ್ಯಕ್ಕೆ ವಿದೇಶಿ ಉತ್ಪನ್ನಗಳ ನಿವ್ವಳ ಆದಾಯವನ್ನು ಸೇರ್ಪಡೆ ಮಾಡಬಹುದು.
ವಿದೇಶಿ ಉತ್ಪನ್ನಗಳ ನಿವ್ವಳ ಆದಾಯವನ್ನು ಸೇರ್ಪಡೆ
ಅಂದ್ರೆ ನ್ಯಾಷನಲ್ ಅಂದ್ರೆ ಏನ್ ಗೊತ್ತಾ? ನಮ್ಮ ದೇಶದವರು ಬೇರೆ ಕಡೆ ವರ್ಕ್ ಮಾಡ್ತಿದ್ದಾರೆ, ಅದನ್ನು ಇಲ್ಲಿ ಸೇರಿಸ್ಕೊತೀವಿ. ನಮ್ಮ ದೇಶದವ್ರು ನಮ್ಮ ದೇಶದಲ್ಲಿ ವರ್ಕ್ ಮಾಡ್ತಿದ್ದಾರೆ, ಅದನ್ನು ಇಲ್ಲಿ ಸೇರಿಸ್ಕೊಂತೀವಿ. ಆದ್ರೆ ಫಾರಿನರ್ಸ್ ಇಲ್ಲಿ ವರ್ಕ್ ಮಾಡ್ತಾ ಇರೋದನ್ನ ಸೇರಿಸ್ಕೊಳ್ಳೋದಿಲ್ಲ. ಇದನ್ನೇನ್ ಕರಿತೀವಿ? Gross national product. ಈಗ ನೆಟ್ ನ್ಯಾಷನಲ್ ಪ್ರಾಡಕ್ಟ್ ಹೇಳಪ್ಪ ನೀನು, ಏನ್ ಕೊಟ್ಟಿದ್ದಾರೆ? Apart
A part of the capital debts consumed during the year due to the wear and tear is Wear and
wear and tear. ಏನ್ ವಿಯರ್ ಅಂಡ್ ಟಿಯರ್ ಅಂದ್ರೆ? answer ಸಿಕ್ತು ಬಿಡಿ. ವಿಯರ್ ಅಂಡ್ ಟಿಯರ್ ಅಂದ್ರೆ ಏನು? ಡಿಪ್ರಿಸಿಯೇಷನ್ ಕಾಸ್ಟ್, ಸವಕಳಿ ವೆಚ್ಚ. GNP ಅಲ್ಲಿ ಸವಕಳಿ ವೆಚ್ಚವನ್ನ ಕಳೆದರೆ ಓಕೆನಾ?
stock capital. Yes sir.
ಸವಕಳಿ ವೆಚ್ಚ ಕರೆದರೆ net National product, NNP ಸಿಗುತ್ತೆ ನಮ್ಗೆ.
ವೆಚ್ಚ. NP.
ಅರ್ಥ ಆಯ್ತಾ? ಪರ್ಸನಲ್ ಇನ್ಕಮ್ ಅಂದ್ರೆ ಏನು? ನೆಕ್ಸ್ಟ್ ಅರ್ಥ ಆಗಿದ್ರೆ ನೆಕ್ಸ್ಟ್ ಟಾಪಿಕ್ ಹೋಗೋಣ. ಪರ್ಸನಲ್ ಇನ್ಕಮ್ ಅಂದ್ರೆ?
ವೈಯಕ್ತಿಕ ವರಮಾನ.
ವೈಯಕ್ತಿಕ.
ವೈಯಕ್ತಿಕ.
ವೈಯಕ್ತಿಕ ವರಮಾನ. ಎಷ್ಟು? ಒಂದು ವರ್ಷಕ್ಕೆ, 10 ವರ್ಷಕ್ಕ?
ಒಂದು ವರ್ಷ.
ಅದೇ ಹೇಳ್ಬೇಕಲ್ವಾ? ಒಂದು ವರ್ಷದಲ್ಲಿನ ವೈಯಕ್ತಿಕ ವರಮಾನವನ್ನು ಪರ್ಸನಲ್ ಇನ್ಕಮ್ ಎಂದು ಕರೆಯುತ್ತಾರೆ. ಓಕೆನಾ? PDI.
ವೈಯಕ್ತಿಕ ವೆಚ್ಚ ಮಾಡಬಹುದಾದ ವರಮಾನ.
ವೈಯಕ್ತಿಕ ವೆಚ್ಚ ಮಾಡಬಹುದಾದ ವರಮಾನ. ಅಂದ್ರೆ ವೆಚ್ಚ ಆದ್ಮೇಲೆ ಬರುತ್ತಾ PDI? ವೆಚ್ಚಕ್ಕೆ ಮುಂಚೆ ಬರುತ್ತಾ? ಮೊದಲನೇ ಕ್ವಶನ್.
ಮುಂಚೆ.
ಆದ್ಮೇಲೆ.
ವೆಚ್ಚ ಆದ್ಮೇಲೆ ಬರೋದನ್ನ after spending. For example, when income is 6 lakhs, they want to spend some amount due to ವೆಚ್ಚ ಅಂದ್ರೆ ಏನು? ಖರ್ಚು.
ಖರ್ಚು.
Spending. So the remaining amount will be personal disposable income, PDI ಅಂತ ಕರಿತೀವಿ. ಓಕೆನಮ್ಮ? This is about macro economic identities. ಏನೋ ಡೌಟ್ ಇದೆಯಾ?
Yes, sir.